తిన్న ఫోనే నేను చూసుకోకుంటాను నీకు తొందరగా కిడ్స్తాను ఏమైతే మాట నేను అక్క నా ఎలక్షన్ ఉండేది నాలుగేళ్ళు నేను మీ కష్టాలు అడిగేకొచ్చిందే నూట అరవై పల్లెలు ఉన్నాయి ఇప్పుడు దగ్గర అరవై డెబ్బై ఒక ఆరు నెలలు అమ్మి ముగిస్తాను ఇది వేసిస్తానమ్మా

ಲಿ ಓಕೆಂಟೇ ಅಂಬುಲೆನ್ಸ್ ತೊಡಗೋತಾರೆ ಸಬ್ಬಿಟ್ಟು

ಪಿ ಹೆಚ್ ಅವರು ನೀವು ಮಾಡ್ಕೊಟ್ರೆ ಅವ್ರಿಗೆ ಕೊಟ್ರೆ ಅವ್ರ ಸಾವನ್ನ ಮಾಡ ಹೆಸರು ನಂಬರ್ ಬರ್ಕೊಳ್ಳಿ ಈಗ ಈಗ ಇವ್ರ ಜೊತೆ ಹೋಗಿ ಇವ್ರನ್ನ ಮಂಚೆನಳ್ಳಿ ಹಾಸ್ಪಿಟಲ್ ಹತ್ರ ಇಳಿಸಿದ್ರೆ ಯಾರಿಗಾದ್ರು ಹೇಳ್ತೀರಾ ಏನಾದ್ರು ಪ್ರೊಸೀಜರ್ ಅವ್ರಿಗೆ ಸರ್ಟಿಫಿಕೇಟ್ ಕೊಡೋಕ್ ಪ್ರೊಸೀಜರ್

ಸರ್ ಅದು ಬತ್ತಾಯ ಮಕ್ಳ ಬತ್ತಾಯಿತ ಮಾಡ್ಸಮ್ಮ ಇವತ್ತೇ ಬರೋಕ್ಕೆ ನಮ್ಮ ಆಧಾರ್ ಕಾರ್ಡು ಪಾಸ್ಬುಕ್ ತಂದು ನಾನು ಇವತ್ತೇ ಮಾಡಿಕೊಡ್ತೀನಿ ಸರ್ ನಮ್ಮ ಹತ್ತು ಗಂಟೆಗೆ ಬಂದ್ರೆ ಸರ್ ನಾನು ಅಣ್ಣ ಆಧಾರ್ ಕಾರ್ಡ್ ಆಯ್ತು ನಮ್ಮ ಸರ್ ಆಧಾರ್ ಕಾರ್ಡು ಪಾಸ್ಬುಕ್ ಎರಡು ಕೊಟ್ಟರೆ ಗಂಟೆಗೆ ಆರ್ಡರ್ ಕಾಪಿ ಕೊಡ್ತೀನಿ ಆರ್ಡರ್ ಕಾಪಿ ಕೊಡ್ತೀನಿ ಸರ್ ನಾನು ಅವ್ರ ಧ್ವನಿ

ಅವರು ಇನ್ನೇ ಅವ್ರ ಹೆಸ್ರಿಗೆ ಆಗ್ತಾ ಇಲ್ಲ ಸಾಗುವಳಿಯೇ ಬಂದಿರಾಗುತ್ತೆ ತೊಂಡೆ ಬಾವಿ ಹತ್ರ ಬೈಕ್ ಆಗಿದೆ ಅದನ್ನ ಯಾರು ಫಾಲೋಅಪ್ ಮಾಡೋರ್ ಇಲ್ಲ ಗಾಡಿ ತಗೊಂಡೋಗಿ ಹೆಚ್ಚು ಕಮ್ಮಿ ಮಾಡಿದ್ರೆಂಟ್ ಇಲ್ಲ ಇವ್ರ

ಸರ್ವೇ ನಂಬರ್ ಕಾವ್ ಅಂತ ಈ ಅಂಶ ಸೊಪ್ಪಲ್ ಕದಾ ಸರ್ವೆ ನಂಬರ್ ತಹಸೀಲ್ದಾರ್ ಮೇಡಮ್ ದಿನ ಸರ್ಕಾರ ರೆವೆನ್ಯೂ ಡಿಪಾರ್ಟ್ಮೆಂಟ್ ಪ್ರಪೋಸಲ್ ಇಚ್ಛಿಅಪ್ ಇಂದು ಲಿಸ್ಟ್ ರಿಕ್ವೆಸ್ಟ್ ಲಿಸ್ಟ್ ಪಿಡಿಒ ಕಾರ್ ಅಡ್ರೆಸ್ತಾರೆಗಮ್ ಇದೀರಾ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಸರ್ಕಾರದಲ್ಲಿ ನಾನು ಹೆಲ್ತ್ ಮಿನಿಸ್ಟರ್ ನಮ್ಮ ದಿನೇಶ್ ಗುಂಡೂರಾವಸ ಅವ್ರನ್ನು ಮಾತಾಡಿ ಇನ್ಫ್ಲೂಯೆನ್ಸ್ ಮಾಡಿ ಅದು ಪ್ರಯತ್ನ ಪಡ್ತೀನಿ ಮೊದಲನೇ ಇಲ್ಲಿ ಊರಿನ ತಹಸೀಲ್ದಾರ್ ಮೇಡಮ್ ನಿಮ್ ಕಷ್ಟ ಏನಿದ್ರು ಪರಿಹರಿಸ್ತೀನಿ ಆಗ್ಬೋದಾ ಬೇರೆ ಏನಿದೆ ಇವ್ರ ಮೇಜರ್ ಸಮಸ್ಯೆ ಚದುಕೊಂಡ ನೂರ್ ಕೊಚ್ಚ ಮುಂದುವ ഓടടാ കുക്കാ നീ ആയിണ്ടേ കൊണ്ടി കൊടാടാ നീ ആയിണ്ടേ കൊടാടാ ಆರ್ಡರ್ ಕಾಪಿ ಕೊಟ್ಟರೆ ಚೆಕ್ ಏನ್ ಪಾಪ ಮಾ

ಆಧಾರ್ ಕಾರ್ಡ್ ಕಾಣ್ತದೆ ಯು ಡಿ ಕಾರ್ಡ್ಬೇಕು ಆನ್ಲೈನ್ ರೀತಿಯಾಗಿ ಈ ಕಾರ್ಡ್ಗಳೇ ನಂಬರ್ ಕೊಟ್ಟು ವಿಶ್ಲೇಷಣೆ ಮಾಡ್ಕೊಡ್ತೀವಿ ಆನ್ಲೈನ್ ವಿಡಿಯೋ ಕಾರ್ಡ್ ಹತ್ತು ನಾಲ್ಕು ದಿನ ಹೇಳಿದ್ರೆ ಆಲ್ರೆಡಿ ತಾಮ್ರಿ ಕಾರ್ಡ್ಗಳಲ್ಲಿ